Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರ್ತೀನಿ. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದೆ. ನನ್ನ ಮಗ ಇಲ್ಲಿ ಆಟಾಡ್ತಾ ಇದ್ದಾನೆ, ಹಾಗೆ ನನ್ನ ಮಗಳು ಕೂಡ ಆಟಾಡ್ತಾ ಇದ್ದಾಳೆ. ನಾನಿಲ್ಲಿ ಕಸ ಗುಡಿಸ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ನಿಧಾನಕ್ಕೆ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ಯಾಕೋ ಸ್ವಲ್ಪ ಸುಸ್ತು ಅನ್ನೋದಾಗ್ತಾಯಿದೆ, ಹಾಗಾಗಿ ಕೆಲಸನೂ ಕೂಡ ಸ್ವಲ್ಪ ಸ್ಲೋ ಆಗೇ ಮಾಡ್ಕೋತಾ ಇದ್ದೀನಿ. ಏನು ಮಾಡೋದಕ್ಕೂ ಕೂಡ ಮನಸ್ಸು ಬರ್ತಾಯಿಲ್ಲ. ಆದರೂ ತಪ್ಪಿದ್ದಲ್ವಲ್ಲ, ಏನು ಮನ್ಸು ಬಂದರು ಮನ್ಸು ಬರದೇ ಇದ್ದರು, ಹುಷಾರಿದ್ದರು ಹುಷಾರಿಲ್ಲ ಅಂದ್ರೂ, ಮಾಡೋಕ್ಕೆ ಕೆಲಸ ಇಷ್ಟ ಇಲ್ಲ ಅಂದ್ರೂ ಇಷ್ಟ ಇದ್ದರೂ ಮಾಡಲೇಬೇಕು, ತಪ್ಪೋದಿಲ್ಲ ಇದಂತೂ ಹೆಣ್ಮಕ್ಳಿಗೆ. ಹಾಗಾಗಿ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಮಾಡ್ಕೊತ ಇದ್ದೀನಿ. ಇಲ್ಲಿ ನನ್ನ ಮಗನ ಹೇರ್ ಸ್ಟೈಲ್ ನೋಡಬೇಕು. ಒಂದು 2-3 ಸಲ ಬಾಚ್ದ ಇದು ಮಾಡ್ದೆ, ಬಾಚ್ದ ಅಳಿಸ್ದೆ, ಸರಿ ಕಾಣ್ತಾ ಇಲ್ಲ ನನಗೆ ಯಾಕೋ ಇದು ಹೇರ್ ಸ್ಟೈಲು ಅಂತಂದೇಳಿ. ಮತ್ತೇನಾದರೂ ಮಾಡ್ಕೊಳಪ್ಪ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ನೋಡಿ, ಬರ್ತಾ ಬರ್ತಾ ಮಕ್ಕಳು ಕೂಡ ದೊಡ್ಡವ್ರಾಗ್ತಾ ಆಗ್ತಾ ಅವರು ಕೂಡ ಯಾವ ರೀತಿ ನಾವು ಹೇಳ್ದೇ ಅವರು ಈ ರೀತಿ ಸ್ಟೈಲ್ ಮಾಡೋದು, ನಾವು ಹೇಳ್ದೇ ಎಲ್ಲ ಕಲೀತಿದ್ದಾನೆ. ಅದು ನೋಡ್ತಾ ಇದ್ದರೆ ನನಗೆ ಒಂಥರ ಖುಷಿ ಆಗುತ್ತೆ, ಏನಪ್ಪ ಹಿಂಗೆಲ್ಲ ಮಾಡ್ತಾ ಇದ್ದಾನಲ್ಲ, ಬರ್ತಾ ಬರ್ತಾ ಎಷ್ಟು ಬೇಗ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ, ಎಷ್ಟು ಬೇಗ ದೊಡ್ಡವರಾಗ್ತಾ ಇದ್ದಾರೆ ಮಕ್ಕಳು ಅಂತ ಹೇಳಿ ಅನ್ನಿಸ್ತಾ ಇತ್ತು ನನಗೂ ಕೂಡ. ಮನೆ ಕ್ಲೀನ್ ಮಾಡಿಕೊಂಡೆ. ಮನೆ ಕ್ಲೀನ್ ಮಾಡಾದಮೇಲೆ ಇನ್ನೇನು ಅಡುಗೆ ಕೆಲಸ, ಟೀ ಕೆಲಸ ಎಲ್ಲ ಸ್ಟಾರ್ಟ್ ಆಯಿತು. ಇವಾಗ ಫಸ್ಟು ಟೀ ಮಾಡ್ಕೊಡ್ಬೇಕು ನಮ್ಮ ಮನೆಯವ್ರಿಗೆ. ಟೀ ಕುಡಿದ್ಮೇಲೆ ಟಿಫನ್ ಅವ್ರದ್ದು, ಹಾಗಾಗಿ ಫಸ್ಟು ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಟೀ ಮಾಡ್ತಾಯಿದ್ದೀನಿ. ನಮ್ಮನೇಲಂತೂ ಟೀ ಎಷ್ಟು ಸಲ ಕುಡಿತೀವಿ ಅನ್ನೋದೇ ಲೆಕ್ಕಕ್ಕಿರಲ್ಲ, ಅಷ್ಟು ಸಲ ಟೀ ಕುಡಿತಾನೇ ಇರ್ತೀವಿ. ತುಂಬ ಜನ ಹೇಳ್ತಾ ಇರ್ತಾರೆ ಟೀ ಅಷ್ಟೊಂದು ಕುಡಿಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ. ನಾವು ಕೂಡ ಹೇಳ್ತಾ ಇರ್ತೀವಿ ಮನೇಲಿ. ನನಗೆ ಅಡಿಕ್ಟ್ ಆಗೋದೇ ಮನೇಲಿ ಇವಾಗ ಕುಡಿತಾ ಇರ್ತಾರೆ, ನನಗೂ ಕೂಡ ಕುಡಿಬೇಕಂತ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಕೂಡ ಕುತ್ಕೊಂಡು ಟೀ ಕುಡಿತಾ ಇರ್ತೀನಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ ನನಗೆ ತಲೆ ಸುತ್ತದಂಗೆ ಆಗೋದು, ವಾಮಿಟ್ ಬಂದಂಗೆ ಆಗೋದು, ಹಂಗೆಲ್ಲ ಆಗ್ತಾ ಇರ್ಬೇಕಾದ್ರೆ ಯಪ್ಪ ಯಾಕೆ ಬೇಕು ಈ ಟೀ, ಕುಡಿಯೋದೇ ಬೇಡ ಅಂತ ಅನಿಸ್ಬಿಡುತ್ತೆ. ಅದಾದಮೇಲೆ ಮತ್ತೆ ಯಥಾ ಪ್ರಕಾರ ಅವಾಗ ಒಂದು ಸ್ವಲ್ಪ ಅನಿಸುತ್ತೆ, ಅದಾದಮೇಲೆ ಮತ್ತೆ ಇಲ್ಲ ಏನಾಗಲ್ಲ ಬಿಡು, ಕುಡಿದ್ರಾಯಿತು ಅಂತ ಹೇಳ್ಬಿಟ್ಟು ಈ ರೀತಿ ಹೋಗ್ತಾ ಇರ್ತೀನಿ. ನನಗೆ ಒಂದೊಂದು ಸಲ ನೆನೆಸ್ಕೊಂಡ್ರೆ ಯಾಕೆ ಹಿಂಗೆ ಮಾಡ್ತಿದ್ದೀನಿ ನಾನು, ಟೀ ಏನಕ್ಕೆ ಬಿಡ್ತಾಯಿಲ್ಲ, ಇಷ್ಟೊಂದು ಅಡಿಕ್ಟ್ ಆಗಿಬಿಟ್ಟಿನಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಇಲ್ಲಿ ನನ್ನ ಮಗ ನೋಡು ನಾನು ಯಾವ ರೀತಿ ಎಕ್ಸಸೈಸ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾನೆ. ನೋಡಿ ಅವನು ಎಕ್ಸಸೈಸ್ ಯಾವ ರೀತಿ ಮಾಡ್ತಾ ಇದ್ದಾನೆ. ಈ ಮಕ್ಕಳದು ಕೆಲಸ ನೋಡಿದ್ರೆ ನಂಗೆ ದೊಡ್ಡ ಕಷ್ಟ ಅಂತಲೇ ಹೇಳ್ಬೋದು. ಏನಾದ್ರು ಮಾಡ್ಕೊಂಬಿಟ್ರೆ ಅಂತ ಒಂದು ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಯಾಕಂದರೆ ಇವನು ತುಂಬ ತರಲೆ ಇದ್ದಾನೆ ನೋಡಿ, ಈ ರೀತಿ ಮಾಡ್ತಿರ್ತಾನೆ. ಮೊನ್ನೆ ಒಂದು ಸಲ ಏನೋ ಮಾಡೋಕ್ಕೋಗಿ ಕಾಲು ಒಳಸ್ಕೊಂಡು ಕುಂತಿದ್ದ. ಇವಾಗ ಟೀ ಕೂಡ ರೆಡಿ ಆಯಿತು. ಸ್ವಲ್ಪ ಏಲಕ್ಕಿ ಹಾಕ್ಬಿಟ್ಟು ಮಸಾಲೆ ಟೀ ಥರ ಮಾಡಿದೆ, ಟೇಸ್ಟು ಸೂಪರಾಗಿರುತ್ತೆ. ನಮ್ಮನೆಯವ್ರಿಗೆ ಏನಂದರೆ ಈ ರೀತಿ ಗಾಜಿನ ಲೋಟದಲ್ಲಿ ಕುಡಿಯೋದು ತುಂಬ ಇಷ್ಟ ಟೀನ. ನನಗೂ ಅಷ್ಟೇ ಗಾಜಿನ ಲೋಟದಲ್ಲಿ, ಆಮೇಲೆ ಕಪ್ಪು ಬರುತ್ತಲ್ವ ಸಾಸರು, ಆ ಥರದ್ರಲ್ಲಿ ಕುಡಿಯೋದು ತುಂಬ ಇಷ್ಟ.
ಇವಾಗ ಅದು ಎಲ್ಲ ಮುರಿದ್ಬಿಟ್ಟಿದ್ದೀನಿ, ಹಾಗಾಗಿ ಇವಾಗ ಇಲ್ಲ ಅದು. ಹಾಗಾಗಿ ಗ್ಲಾಸಲ್ಲೇ ಹಾಕ್ಕೊಟ್ಟೆ. ಇವಾಗ ಮಕ್ಕಳಿಗೆ ಸ್ವಲ್ಪ ಟೈಮ್ ಆಯ್ತಲ್ಲ, ಇವತ್ತು ಸ್ವಲ್ಪ ಲೇಟಾಗೆ ಮಾಡ್ತಾಯಿದ್ದೀನಿ ಟಿಫನ್, ಯಾಕಂದರೆ ಸ್ವಲ್ಪ ಸುಸ್ತಾಗ್ತಾಯಿದೆ ಅನ್ನಲ್ಲ, ಅದಕ್ಕೋಸ್ಕರ ನನಗೆ ಫಾಸ್ಟಾಗಿ ಕೆಲಸ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಏನಾದರೂ ಡ್ರೈ ಫ್ರೂಟ್ಸ್ನ ಕೊಟ್ಟರೆ ತಿಂತಾರೆ, ಸ್ವಲ್ಪ ಹಸಿವು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೆ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಹಾಗೆ ಒಂದು ಸ್ವಲ್ಪ ಅವ್ರಿಗೆ ಟೇಸ್ಟ್ ಅಂತ ಅನ್ನಿಸ್ಲಿ, ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಸೋಂಪಿನ ಕಾಳು ಬರುತ್ತಲ್ವ, ಇದ್ರಲ್ಲಿ ತಗೊಂಬಂದಿದ್ವಿ. ಯಾವಾಗಂದರೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಮಾಡೋಕ್ಕಂತ ಹೇಳ್ಬಿಟ್ಟು ಆ ಸೋಂಪಿನ ಕಾಳುಗಳ್ನ ತಂದಿದ್ವಿ. ಅದನ್ನು ನಾನು ಹಾಗೆ ತೆಗ್ದಿಕ್ಕಿದ್ದೆ, ಮಕ್ಕಳು ಕೇಳ್ತಾರೆ ಅವಾಗ ಕೊಟ್ಟರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ತೆಗ್ದಿಕ್ಕಿದ್ದೆ. ಇವಾಗ ಅದನ್ನೇ ಹಾಕಿ ಕೊಟ್ಟಿದ್ದೀನಿ ಅವ್ರಿಗೆ. ಸ್ವಲ್ಪ ದ್ರಾಕ್ಷಿ ಅವರು ಜಾಸ್ತಿ ತಿಂತಾರೆ ನನ್ನ ಮಕ್ಕಳು, ಹಾಗಾಗಿ ಒಂದು ಸ್ವಲ್ಪ ದ್ರಾಕ್ಷಿ ಜಾಸ್ತಿ ಹಾಕಿದ್ದೀನಿ. ಮತ್ತು ಗೋಡಂಬಿ, ಬಾದಾಮಿ, ಹಾಗೆ ಒಂದು ಸ್ವಲ್ಪ ಅದೇ ಏನಂತಾರೆ ಸೋಂಪಿನ ಕಾಳು ಅದನ್ನು ಕೊಟ್ಟೆ. ಅವಳು ಫುಲ್ ಖುಷಿಯಾಗಿಬಿಟ್ಲು. ಅದನ್ನು ಕೊಟ್ಟಿದ ತಕ್ಷಣ ಎಲ್ಲಿತ್ತು ನೀನು ಖಾಲಿಯಾಗಿತ್ತು ಅಂತ ಹೇಳ್ದಲ್ಲ, ಎಲ್ಲಿತ್ತು ಇದು ಸೋಂಪಿಂದು ಅಂತ ಕೇಳ್ತಾಯಿದ್ಲು. ಇಲ್ಲ, ನಾನು ತೆಗ್ದಿಕ್ಕಿದ್ದೆ, ನೀನು ಹೋಗಿ ತಿನ್ನಮ್ಮ ಅಂತ ಹೇಳ್ದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೋದ್ಲು. ಇವಾಗ ಟಿಫನ್ ಕೂಡ ಆಯಿತು. ಇವತ್ತು ನನ್ನ ಮಗನಿಗೆ ಯಾಕೋ ಉಪ್ಪಿಟ್ಟು ತಿನ್ನಬೇಕಂತ ಅನ್ನಿಸ್ತಾ ಇತ್ತಂತೆ, ಹಾಗಾಗಿ ಉಪ್ಪಿಟ್ಟು ಮಾಡು ಉಪ್ಪಿಟ್ಟು ಮಾಡು ಅಂತ ಹೇಳ್ತಾ ಇದ್ದ. ಟೈಮ್ ಬೇರೆ ಆಗಿಬಿಟ್ಟಿತ್ತಲ್ಲ, ಇನ್ನೇನು ಮಾಡೋದು ಅಂತ ಹೇಳಿ ನಾನು ಕೂಡ ಉಪ್ಪಿಟ್ಟು ಮಾಡಿದೆ. ಮಾಡಿಬಿಟ್ಟು ಎಲ್ಲರೂ ಕೂತ್ಕೊಂಡು ಉಪ್ಪಿಟ್ಟು ತಿಂತಾ ಕೂತಿದ್ದೀವಿ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಏನಕ್ಕೆ ಅಮ್ಮನ ವೀಡಿಯೋದಲ್ಲಿ ತೋರಿಸ್ತಾ ಇಲ್ಲ ಯಾಕೆ ಅಂತ ಹೇಳಿ. ಅಮ್ಮ ಸ್ವಲ್ಪ ಇವಾಗ ಹೊರಗಡೆ ಅಂದರೆ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ಅಮ್ಮನ ವೀಡಿಯೋದಲ್ಲಿ ತೋರಿಸೋದಕ್ಕಾಗ್ತಾಯಿಲ್ಲ. ಬೇರೆ ಟೈಮಲ್ಲಿ ವೀಡಿಯೋ ಮಾಡೋಣ ಅಂದರೆ ಮಕ್ಕಳು ಬೇರೆ ಇರ್ತಾರೆ, ಮಕ್ಕಳ ಜೊತೆ ಅಮ್ಮ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, ಹಾಗಾಗಿ ಬೇಡ ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ತಾ ಇರಲ್ಲ ಅಷ್ಟೇ. ಅಮ್ಮನ ತೋರಿಸ್ಬಾರ್ದು ಅಂತಂದು ಏನೂ ಇಲ್ಲ, ಅಮ್ಮನ ವೀಡಿಯೋಸಲ್ಲೆಲ್ಲ ನಾನು ತೋರಿಸ್ತಾನೆ ಇರ್ತೀನಿ. ಆದರೆ ಈ ಎಲ್ಲರೂ ಕೂತ್ಕೊಂಡು ಟಿಫನ್ ಮಾಡ್ಬೇಕಾದ್ರೆ ಇದನ್ನು ಕೂಡ ಕೇಳ್ತಿರ್ತೀರ, ಅಮ್ಮ ಇಲ್ವಲ್ಲ ಎಲ್ಲೋದ್ರು ಅಂತ ಹೇಳಿ. ಅದಕ್ಕೋಸ್ಕರ ಹೇಳಿದೆ, ಅಮ್ಮ ಇವತ್ತು ವ್ಯಾಪಾರಕ್ಕೆ ಹೋಗಿದ್ದಾರೆ, ಹಂಗಾಗಿ ಸ್ವಲ್ಪ ಇನ್ನೇನು ನಾವು ನಾಲ್ಕೇ ಜನ ಅಲ್ಲ ಇರೋದು, ಹಾಗಾಗಿ ನಾಲ್ಕು ಜನ ಕೂತ್ಕೊಂಡು ಇವಾಗ ಟಿಫನ್ ಮಾಡ್ತಾಯಿದ್ವಿ. ಯಾವಾಗಲೂ ಅಷ್ಟೇ ನಮ್ಮನೇಲಿ ಟಿಫನ್ ಆಗಲಿ ಊಟ ಆಗಲಿ ಎಲ್ಲರೂ ಇದ್ದಾರೆ ಅಂದರೆ ನಮ್ಮ ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗಿ ಬಂದಿದ್ದಾರೆ, ಮಕ್ಕಳು ಇನ್ನೂ ಟಿಫನ್ ಮಾಡಿಲ್ಲ ಊಟ ಮಾಡಿಲ್ಲ ಅಂದರೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿರ್ತೀವಿ ಜೊತೆಗೆ ಕೂತ್ಕೊಂಡು. ಅದು ಒಂದು ರೀತಿ ನಮ್ಗೆ ಖುಷಿ ಅಂತ ಅನಿಸುತ್ತೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ಆಗ್ಲಾಗ್ಲೇ ಎದ್ದೋಗುವಂಥ ಸಂದರ್ಭ ಇರಲ್ಲ, ಎಲ್ಲ ಹಾಲಲ್ಲಿ ತಂದಿಟ್ಕೊಂಡು ಕೂತ್ಕೊಂಡು ಊಟ ಮಾಡ್ತೀವಿ. ನಂಗೆ ಅದು ಒಂದು ರೀತಿ ಖುಷಿ ಅಂತಲೂ ಕೂಡ ಅನಿಸುತ್ತೆ, ಒಂದು ಕಡೆ ಬೆನಿಫಿಟ್ ಅಂತಲೂ ಕೂಡ ಅನಿಸುತ್ತೆ. ಯಾರಿಗೆಲ್ಲ ಈ ರೀತಿ ಇಷ್ಟ ಹಾಗೆ ಬೆನಿಫಿಟ್ ಅನ್ನೋದು ನಿಮಗೂ ಕೂಡ ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಇವಾಗ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ನನ್ನ ಮಗನ ಫೇವ್ರೇಟ್ ಸಾಂಬಾರು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಅವನಿಗೆ ಏನೋ ಗೊತ್ತಿಲ್ಲ, ನುಗ್ಗೆಕಾಯಿ ಸಾಂಬಾರು ಅಂದರೆ ತುಂಬಾ ಇಷ್ಟ. ನುಗ್ಗೆಕಾಯಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೋಸ್ಕರ ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಏನಂದರೆ ಬೇಳೆನ ನಾವು ಬೇಯಿಸೋ ಟೈಮಲ್ಲಿ ಏನಾಗುತ್ತೆ ಅಂದರೆ, ಬರೇ ಬೇಳೆ ಬೇಯಿಸ್ಬೇಕಾರೆ ಬೇಳೆ ಬೇಯಿಸೋ ನೀರೆಲ್ಲ ಏನಿರುತ್ತೆ ಕಡೆಗೆ ಬಂದುಬಿಡುತ್ತೆ ಕುಕ್ಕರಿಂದ. ಆ ರೀತಿ ಬರಬಾರ್ದಂದರೆ ಏನು ಮಾಡಬೇಕಂದ್ರೆ, ಈ ರೀತಿ ಚಿಕ್ಕ ಸ್ಪೂನ್ ಇರುತ್ತಲ್ವ, ಆ ಸ್ಪೂನನ್ನು ನಾವು ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ವಿಸಿಲ್ ಕೂಗಿಸಿದ್ರೆ ಒಂದಿಷ್ಟು ನೀರು ಕಡೆಗೆ ಬರೋಲ್ಲ. ಸ್ವಲ್ಪ ಅಂದರೆ ಒಂದು ಸ್ವಲ್ಪ ನಮ್ಗೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಉಕ್ಕುತ್ತೆ ಅಂತ. ಒಂದು ಸ್ವಲ್ಪ ಅಷ್ಟೇ ಬರುತ್ತೆ ಹೊರತು ಪೂರ್ತಿ ಕಡೆಗೆಲ್ಲ ಬಂದು ಫುಲ್ಲು ಗ್ಯಾಸ್ ಕಟ್ಟೆಲ್ಲ ಆಗಿ ಗ್ಯಾಸ್ ಸ್ಟವೆಲ್ಲ ಆಗುವಂಥ ಪರಿಸ್ಥಿತಿ ಅಂತೂ ಇರೋಲ್ಲ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಮತ್ತು ಇವಾಗ ನಾನು ಸಾಂಬಾರಿಗೆಲ್ಲ ಜೋಡಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಂದರೆ, ಫಸ್ಟು ಬೇಳೆನ ಬೇಯಿಸ್ಕೊಂಡ್ಬಿಡ್ತೀನಿ. ಬೇಳೆ ಬೇಯಿಸ್ಕೊಂಡು ಒಗ್ಗರಣೆಗೆ ಈ ಟೊಮ್ಯಾಟೊ ಮತ್ತು ನುಗ್ಗೆಕಾಯಿ, ಈರುಳ್ಳಿ ಏನು ಇದೆಯೋ ಅದೆಲ್ಲ ಹಾಕ್ಕೊಂಡು ಅದರಲ್ಲಿ ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನುಗ್ಗೆಕಾಯಿ ಎಲ್ಲ ಒಂದು ಸ್ವಲ್ಪ ಮುಕ್ಕಾಲು ಭಾಗದಷ್ಟು ಬೆಂದಾದಮೇಲೆ ಬೇಳೆ ಹಾಕಿ ಅದಕ್ಕೆ ಅಚ್ಕಾರದ ಪುಡಿ, ಉಪ್ಪು, ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟು ಅರ್ಶಿಣದ ಪುಡಿ ಎಲ್ಲ ಹಾಕಿ ಸಾಂಬಾರನ್ನ ರೆಡಿ ಮಾಡ್ಕೋತೀನಿ. ಈ ರೀತಿ ಮಾಡ್ತೀನಿ. ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ, ಪಾತ್ರೆಯಲ್ಲಿ ಮಾಡೋ ಹಾಗಿದ್ರೆ ಇದೆಲ್ಲದನ್ನು ಒಂದೇ ಸಲ ಹಾಕ್ಬಿಟ್ಟು ಬೇಯಿಸ್ಕೊಂಡ್ಬಿಟ್ಟು ನುಗ್ಗೆಕಾಯಿ ಎಲ್ಲ ತೆಗೆದು ಬೇಳೆ ಮಸ್ದು ಹಾಗೆ ಒಗ್ಗರಣೆ ಕೊಟ್ಬಿಡ್ತೀನಿ. ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಥರ ಅಂದರೆ ಮಸಾಲೆ ರುಬ್ಬಾಕಿ ಮಾಡೋದು. ತುಂಬ ವೆರೈಟಿ ಮಾಡ್ಬೋದು ನಾವು ಅಂದ್ಕೊಂಡ್ರೆ. ನನಗೆ ಯಾವ್ದು ಈಸಿ ಆಗುತ್ತೋ, ನನಗೆ ಯಾವ್ದು ಮಾಡಬೇಕಂತ ಅನಿಸುತ್ತೋ ಅದನ್ನು ಮಾಡ್ತಾಯಿರ್ತೀನಿ. ಇವಾಗ ಸಿಂಪಲಾಗಿ ಫಸ್ಟು ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಬೇಳೆ ಬೇಯೋದು ಆಗೋಷ್ಟರಲ್ಲಿ ನಾನು ಇಲ್ಲಿ ತರಕಾರಿ ಎಲ್ಲ ಜೋಡಿಸ್ಕೋತೀನಿ. ಇನ್ನೊಂದು ನಿಮಗೆ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ನುಗ್ಗೆಕಾಯಿ ಎಷ್ಟು ದೊಡ್ಡದಿದೆ ಅಂದರೆ ಫುಲ್ಲು ದೊಡ್ಡದಂದರೆ ದೊಡ್ಡವು ಇದಾವು. ಅಷ್ಟು ದೊಡ್ಡ ನುಗ್ಗೆಕಾಯಿ ತೊಗೊಂಬಂದಿದ್ರು ಅಮ್ಮ. ಇಲ್ಲಿ ತೋರಿಸ್ತೀನಿ ನೋಡಿ, ಒಂದು ಅರ್ಧ ಮಾರ್ಕಿಂತ ಸ್ವಲ್ಪ ಜಾಸ್ತಿನೇ ಇದೆ ಉದ್ದ. ಅಷ್ಟು ದೊಡ್ಡ ಉದ್ದ ಇರೋದು, ದೊಡ್ಡದಿರೋದು, ತೆಳ್ಳಗಿದೆ, ಚೆನ್ನಾಗಿದಾವೆ ನುಗ್ಗೆಕಾಯಿ. ನೋಡಿದರೆ ಎಷ್ಟು ಚೆನ್ನಾಗಿದಾವು. ಆರಾಮಾಗಿ ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ. ಅದರಲ್ಲಿ ನನ್ನ ಮಕ್ಳಿಗೆ ತುಂಬ ಇಷ್ಟಪಡ್ತಾರೆ ನುಗ್ಗೆಕಾಯಿ ಸಾಂಬಾರು. ಇಲ್ಲಿ ನೋಡಿ ಯಾವ ರೀತಿ ಉಕ್ಕಿದೆ, ಇಷ್ಟೇ ಅದು ಉಕ್ತಾ ಇರೋದು, ಜಾಸ್ತಿ ಉಕ್ಕೋದೇ ಇಲ್ಲ, ಕಡೆಗೆ ಬರೋದೇ ಇಲ್ಲ. ಈ ರೀತಿ ಉಕ್ತಾ ಇರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಒಂದು ಸಣ್ಣ ಸ್ಪೂನನ್ನು ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ನೀವು ಬೇಳೆ ಬೇಯಿಸ್ಕೊಳ್ಳಿ, ಆವಾಗ ನಿಮಗೆ ನೀರು ಅನ್ನೋದು ಕಡೆಗೆ ಬರೋಲ್ಲ. ಮತ್ತು ಪಾತ್ರೆಯಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತಂತ ಹೇಳ್ಬಿಟ್ಟು ನಾವು ಕುಕ್ಕರಲ್ಲಿ ಇಡೋದಕ್ಕೆ ಹೋಗ್ತೀವಿ. ಕುಕ್ಕರಲ್ಲಿ ಇಟ್ಟಾಗ ಈ ರೀತಿ ಆದಾಗ ಇದೇನಪ್ಪ ಡಬಲ್ ಡಬಲ್ ಕೆಲಸ ಅಲ್ಲ ಅಂತ ಅನಿಸ್ಬಿಡುತ್ತೆ. ಯಾವಾಗಲೂ ಕೂಡ ಬೇಗ ಆಗಲಿ ಡಬಲ್ ಕೆಲಸ ಆಗಬಾರ್ದಂತಲೇ ಹೆಣ್ಮಕ್ಳು ಯೋಚನೆ ಮಾಡ್ತೀವಿ, ಆದರೂ ಕೂಡ ಡಬಲ್ ಕೆಲಸ ಆಗಿಬಿಡ್ತಾವೆ. ಅದಕ್ಕೋಸ್ಕರ ನೀವು ಈ ರೀತಿ ಒಂದು ಟೆಕ್ನಿಕ್ ಯೂಸ್ ಮಾಡಿದರೆ ಡಬಲ್ ಕೆಲಸ ಆಗಲ್ಲ, ನಮ್ಮ ಕೆಲಸ ಸುಲಭವಾಗಿ ಬೇಗನೆ ಮುಗಿಯುತ್ತೆ. ಇವಾಗ ನಾನು ಹೇಗೆ ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಂತ ಇವತ್ತು ತೋರಿಸ್ತೀನಿ. ಏನಂದರೆ ಫಸ್ಟು ನಾವು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ.
ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೋತೀನಿ. ಅದಾದಮೇಲೆ ಅದೇ ಒಂದು ಒಗ್ಗರಣೆಗೆ ನುಗ್ಗೆಕಾಯಿ, ಟೊಮ್ಯಾಟೊ ಹಾಕ್ಕೊಂಡು ಅದು ಸಾಫ್ಟ್ ಆಗೋ ರೀತಿ ಅದನ್ನ ಬೇಯಿಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದು ಮುಕ್ಕಾಲು ಭಾಗ ಬೇಯೋವರೆಗೂ ಬಿಟ್ಕೊಂಡ್ಬಿಡ್ತೀನಿ ಅದನ್ನ. ಅದು ಬಿಟ್ಟಾದಮೇಲೆ ಬೇಳೆ ಏನಿದೆ ಅದನ್ನೆಲ್ಲ ಹಾಕ್ಬಿಟ್ಟು, ಆವಾಗಲೇ ಹೇಳಿದ್ನಲ್ವ ಖಾರದ ಪುಡಿ ಅದೆಲ್ಲ ಹಾಕಿ ಕುದಿಸ್ಕೊಂಬಿಟ್ರೆ ಮುಗೀತು. ಸಿಂಪಲ್, ಯಾರು ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಕೋಬೋದು ಆರಾಮಾಗಿ. ಆ ರೀತಿ ಮಾಡ್ತಾಯಿರ್ತೀನಿ. ಯಾವಾಗಲಾದರೂ ಮನಸ್ಸಿಗೆ ಬೇಜಾರಾದಾಗ ಅಡುಗೆ ಮಾಡೋಕ್ಕೂ ಇಷ್ಟ ಇರೋಲ್ಲಲ್ಲ, ಆ ಟೈಮಲ್ಲಿ ಈ ರೀತಿ ಮಾಡ್ತೀನಿ. ಆದರೂ ಟೇಸ್ಟಲ್ಲಂತೂ ವ್ಯತ್ಯಾಸ ಅಂತೂ ಇರೋಲ್ಲ, ಟೇಸ್ಟು ಚೆನ್ನಾಗೇ ಇರುತ್ತೆ. ಸುಮ್ಮನೆ ಮಾಡಿ ಏನಕ್ಕೆ ದಂಡ ಮಾಡೋದಲ್ವ, ಟೇಸ್ಟು ಚೆನ್ನಾಗಿಲ್ಲ ಅಂದರೆ ಈ ಥರ ಎಲ್ಲ ಮಾಡಿ ಇದನ್ನೆಲ್ಲ ಹಾಕಿ ಎಲ್ಲ ವೇಸ್ಟ್ ಮಾಡೋದ್ಯಾಕೆ? ಸ್ವಲ್ಪ ಮನಸ್ಸಿಲ್ಲ ಅಂದ್ರೂ ಕೂಡ ಈ ರೀತಿ ಮಾಡ್ತಿರ್ತೀನಿ, ಚೆನ್ನಾಗಿ ಬರುತ್ತೆ ಆವಾಗಲೂ ಕೂಡ. ಇವಾಗ ಟೊಮೆಟೊ ಎಲ್ಲ ಹಾಕಿದ್ದೀನಿ, ನೋಡ್ತಿದ್ರಲ್ವ ನುಗ್ಗೆಕಾಯಿ ಎಷ್ಟೊಂದು ಹಾಕಿದ್ದೀನಿ. ಈ ನುಗ್ಗೆಕಾಯಿ ಒಂದು ಸಿಗಲ್ಲ ನನಗೆ, ಇದೆಲ್ಲ ಖಾಲಿ ಮಾಡಿಬಿಡ್ತಾರೆ ನಮ್ಮ ಮನೇಲಿ, ಅಷ್ಟು ಇಷ್ಟಪಡ್ತಾರೆ. ಅದ್ರಲ್ಲಿ ನನ್ನ ಮಗನಿಗೆ ತುಂಬ ಇಷ್ಟ. ನಮ್ಮಮ್ಮ ಅಂತೂ ಅವನಿಗೋಸ್ಕರನೇ ಅಂಗಡಿಗೆ ಏನಾದರೂ ಹೋದಾಗ ಕೇಳ್ತಾ ಇರ್ತಾರಲ್ಲ ಅಂಗಡೀಲಿ, ನುಗ್ಗೆಕಾಯಿ ತಂದಿದ್ದೀರಾ, ನುಗ್ಗೆಕಾಯಿ ತಂದಿದ್ದೀರಾ ಅಂತ ಹೇಳ್ಬಿಟ್ಟು. ಅವರು ಇಲ್ಲಮ್ಮ ಅಂತ ಹೇಳ್ತಿರ್ತಾರೆ. ಮತ್ತು ಯಾವಾಗಲಾದ್ರು ತೊಗೊಂಬಂದು ಇಟ್ಟಿದ್ರೆ ಫಸ್ಟ್ ಹೇಳ್ತಾರೆ ನಮ್ಮಮ್ಮಂಗೆ ಅಂಗಡಿಗೆ ಹೋದ ತಕ್ಷಣವೇ, ನುಗ್ಗೆಕಾಯಿ ತಂದಿದ್ದೀವಿ ನೋಡಮ್ಮ ಅಂತ ಹೇಳಿ. ಆಮೇಲೆ ನುಗ್ಗೆಕಾಯಿ ತೊಗೊಂಬರ್ತಾರಮ್ಮ. ಅವನು ಅಂತೂ ಫುಲ್ ಖುಷಿನೋ ಖುಷಿ ನನ್ನ ಮಗನಿಗೆ. ಏನೋ ಪಿಜ್ಜಾ ಬರ್ಗರು ಇವಾಗ ಮಕ್ಳಿಗೆ ಸಿಕ್ಕಾಗ ಹೆಂಗೆ ಖುಷಿ ಪಡ್ತಾರೋ ಆ ರೀತಿ ಖುಷಿ ಪಡ್ತಿರ್ತಾನೆ ನುಗ್ಗೆಕಾಯಿ ಸಾಂಬಾರು ಅಂದರೆ ಅವನು. ಯಾವಾಗ ಇನ್ನೂ ಅದು ಕುದೀತಾ ಇರುತ್ತೆ ಇನ್ನೂ ನೀರು, ಆವಾಗಲೇ ಒಂದು ನುಗ್ಗೆಕಾಯಿ ಎತ್ಕೊಡು ನಾನು ತಿಂತೀನಿ ಅಂತ ಹೇಳ್ತಾನೆ. ಇಲ್ಲ ಸಾಂಬಾರು ಇನ್ನೂ ಒಗ್ಗರಣೆಗೆ ಹಾಕಿ ಅದು ಇನ್ನೂ ಕುದೀತಾ ಇರುತ್ತೆ, ಆವಾಗಲೇ ನಂಗೆ ಊಟಕ್ಕೆ ಹಾಕ್ಕೊಡು ನಾನು ಊಟ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಅಷ್ಟು ಇಷ್ಟಪಡ್ತಾನೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ನಿಮ್ಗೆ ಯಾರಿಗೆ ನುಗ್ಗೆಕಾಯಿ ಸಾಂಬಾರು ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕುಟುಂಬದ ಸಂಖ್ಯೆನೂ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಓಕೆ, ನಮ್ಮ ಕುಟುಂಬಕ್ಕೆ ಇನ್ನೊಬ್ಬರು ಮೆಂಬರ್ ಬಂದರು ಅಂತ ಹೇಳಿಬಿಟ್ಟು ಖುಷಿ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ನಮಗೆ ನುಗ್ಗೆಕಾಯಿ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ಸಾಂಬಾರು, ಹಾಗಾಗಿ ಸ್ವಲ್ಪ ನಾನು ಖಾರ ಜಾಸ್ತಿ ಹಾಕ್ಕೋತೀನಿ. ಇವಾಗ ಇವಾಗ ಮಕ್ಕಳಿಗೆ ಖಾರ ರೂಢಿ ಮಾಡ್ತಾಯಿದ್ದೀನಿ, ಯಾಕಂದರೆ ಎಲ್ಲ ಕಡೆಗೂ ಒಂದೇ ಥರ ಇರೋಲ್ಲ. ನಾವೆಲ್ಲಾದರೂ ಹೋದಾಗ ಮಕ್ಕಳು ಕೂಡ ಅಡ್ಜಸ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಖಾರನೂ ರೂಢಿ ಮಾಡಿದ್ದೀನಿ, ಸಪ್ಪೆನೂ ರೂಢಿ ಮಾಡಿದ್ದೀನಿ. ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಖಾರ ಹಾಕಿ ರೂಢಿ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಒಂದು 15 ದಿನಕ್ಕೊಮ್ಮೆ ಈ ರೀತಿ ಕ್ಲೀನಿಂಗ್ ಕೆಲಸ ಮಾಡ್ತಿರ್ತೀನಿ. ಫೋಟೋ ಮೇಲೆಲ್ಲ ಧೂಳು ಅದೆಲ್ಲ ಕುಂತಿರುತ್ತೆ. ಮತ್ತು ಇವಾಗ ಇದೆಲ್ಲ ನಾನು ಜೋಡಿಸ್ಕೊಂಡಿದ್ದೀನಲ್ಲ, ಅದ್ರ ಮೇಲೆಲ್ಲ ಧೂಳೆಲ್ಲ ಕುಂತಿರುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಡಸ್ಟ್ ಅನ್ನೋದು ಜಾಸ್ತಿ ಕೂರೋದು ಇಲ್ಲ. ಆರಾಮಾಗಿ ನಾವು 15 ದಿವಸಕ್ಕೊಮ್ಮೆ ನಾವು ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗಿ ಕೂಡ ಇರುತ್ತೆ. ಅಲ್ಲಿ ನೋಡಿ, ನಾನು ಏನು ಇಕ್ಕಿದ್ದೀನಿ, ಒಂದು ಏನದು ಬೊಕ್ಕೆ ಥರ, ಸಾರಿ ಅದು ಹೂವಿನ ಕೊಂಟ್ಲ ಇದೆಯಲ್ಲ, ಅದ್ರ ಕೆಳಗಡೆ ಫುಲ್ ಮೆಡಿಕಲ್ ಶಾಪ್ ಇದೆ. ಇದಿನ್ನೂ ಕಡಿಮೆ ನಮ್ಮದು. ಭ್ರಮರ ಚಿಕ್ಕೋಳಿದ್ದಾಗಂತೂ ದೊಡ್ಡದೊಂದು ಚಪಾತಿ ಬಾಕ್ಸ್ ಅಂತ ಹೇಳ್ತೀವಿ ನಾವು, ದೊಡ್ಡದೊಂದು ಬಾಕ್ಸು. ಆ ಬಾಕ್ಸ್ ತುಂಬ ಬರೀ ಟ್ಯಾಬ್ಲೆಟು, ಶಿರಪ್ಪು ಇವೇ ಇರ್ತಿತ್ತು. ಇವಾಗಿನ್ನೂ ಕಡಿಮೆ ಆಗಿದೆ, ಅದು ಜಾಸ್ತಿ ಇಟ್ಕೊಳೋದಿಲ್ಲ ನಾನು. ಏನಾದರೂ ಒಂದೋ ಎರಡೋ ಇಟ್ಕೊಂಡಿರ್ತೀನಿ. ಇದು ಇವಾಗ ಎಕ್ಸ್ಟ್ರಾ ಯಾಕಾಗಿದೆ ಅಂದರೆ, ಮೊನ್ನೆ ಇಬ್ಬರು ಕೂಡ ಹುಷಾರು ತಪ್ಪಿದ್ರು ನೋಡಿ, ಭ್ರಮರನು ಅಜಯ್. ಆವಾಗ ನಾನು ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟ್ರು ಕೊಟ್ಟಿದ್ದು, ಹಾಗಾಗಿ ಅದನ್ನ ಇನ್ನೂ ಹಾಗೆ ಇಟ್ಟಿದ್ದೀನಿ. ಡಬಲ್ ತೊಗೊಂಬಂದಿದ್ದೆ, ಒಂದೊಂದು ಹೇಳಿದ್ರಲ್ವ ಅವರು, ನಾನು ಎರಡೆರಡು ತೊಗೊಂಬಂದಿದ್ದೆ. ಯಾಕಂದರೆ ಸ್ವಲ್ಪ ದೂರನೂ ಆಗುತ್ತೆ ಅದು ಹಾಸ್ಪಿಟಲ್ ನಾವು ಹೋಗಿ ಬರೋದಕ್ಕೆ, ಹಾಗಾಗಿ ಎಕ್ಸ್ಟ್ರಾ ಇದ್ದರೆ ಒಳ್ಳೇದಲ್ವಾ, ಅದಕ್ಕೋಸ್ಕರ ಎರಡೆರಡು ತೊಗೊಂಬಂದಿದ್ದೆ. ಇವಾಗ ಪರವಾಗಿಲ್ಲ, ಕ್ಯೂರ್ ಆಗಿದ್ದಾರೆ ಮಕ್ಕಳೆಲ್ಲ. ಒಂದೊಂದು ಬಾಟಲ್ಗೆ ಕ್ಯೂರ್ ಆದರು ಇನ್ನೊಂದು ಬಾಟಲ್ನ ಹಾಗೆ ಇಟ್ಟಿದ್ದೀನಿ ಸೇಫ್ಟಿಗೋಸ್ಕರ. ಇವಾಗ ಈ ಬಾಕ್ಸ್ನ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಮೇಕಪ್ ಬಾಕ್ಸ್ ಅಂತ ಅಂದ್ಕೊಂಡ್ರೆ ಅದು ಮೇಕಪ್ ಬಾಕ್ಸ್ ಆಗಲೇ ಇಲ್ಲ. ಏನೋ ಈ ಕೈಗೆ ಏನು ಸಿಗುತ್ತೋ ಅದನ್ನೆಲ್ಲ ಎತ್ತಿಕ್ ಎತ್ತಿಕ್ ಅದರೊಳಗೆ ಹಾಕ್ತಿರ್ತಾರೆ ನಮ್ಮಮ್ಮ. ನನ್ನ ಮಕ್ಕಳು ಅಷ್ಟೇ, ಕೈಗೆ ಏನು ಸಿಗುತ್ತೋ ಅದರ ಒಳಗಡೆ ಹಾಕ್ತಿರ್ತಾರೆ. ಏನಾದ್ರು ಅದೇನಾದ್ರು ಬಾಕ್ಸ್ ಸಿಕ್ತಂದರೆ ನಾನು ಹಂಗೆ ಆಗಿಬಿಟ್ಟಿದ್ದೀನಿ. ಏನಾದ್ರು ಕೈಗೆ ಸಿಗುತ್ತಾ ತೊಗೊಂಡು ಅದ್ರೊಳಗೆ ಹಾಕೋದು, ಅದು ಮೇಕಪ್ ಬಾಕ್ಸ್ ಅನ್ನೋದೇ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ. ಒಂದು ಸಲ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದಾಗೆಲ್ಲ ನನ್ನ ಮಗಳು ಅಡ್ಡ ಬರ್ತಾಳೆ, ಹಾಗಾಗಿ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಅದನ್ನು ಹಾಗೆಯೇ ಬಿಟ್ಬಿಟ್ಟಿದ್ದೀನಿ. ಇನ್ನೇನು ಮಾಡೋದು, ಇನ್ನು ಎಲ್ಲಿಂದ ಮೇಕಪ್ ಮಾಡೋದು, ಮೇಕಪ್ ಅನ್ನೋದೇ ಮರೆತುಬಿಟ್ಟಿದ್ದೀನಿ ಅಂತ ಅನ್ಕೋಬೋದು. ಮೊದಲಿಗೆ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದ್ದೆ, ಆದರೆ ಇವಾಗ ಆಗಿನ ಲೈಫೇ ಬೇರೆ, ಈಗಿನ ಲೈಫೇ ಬೇರೆ. ಇವಾಗ ರೆಡಿ ಆಗೋಕ್ಕೂ ಆಗಲ್ಲ. ಆದಷ್ಟು ಎಲ್ಲ ಕೆಲಸಗಳಂತೆ ಮಕ್ಕಳು ನೋಡ್ಕೊಳೋದು ಇದೇ ಆಗಿಬಿಟ್ಟಿದೆ. ಇನ್ನೇನು ಇನ್ನೊಂದು 4-5 ತಿಂಗಳು ಅದಾದಮೇಲೆ ನನ್ನ ಮಗಳನ್ನ ಹೆಂಗಿದ್ರು ಸ್ಕೂಲಿಗೆ ಹಾಕ್ತೀನ, ಆವಾಗ ಆರಾಮಾಗಿ ನಾನು ಕೂಡ ಆರಾಮಾಗಿರ್ತೀನಿ, ನಾನು ಕೂಡ ಚೆನ್ನಾಗಿ ರೆಡಿ ಆಗೋದಂಗೆಲ್ಲ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕಂತೂ ಆಗಲ್ಲ, ಹೇಗಿದೆಯೋ ಹಾಗೆ ಮಾಡ್ತಿರ್ತೀನಿ. I hope ನೀವು ಎಲ್ಲ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಸಲ ಎಲ್ಲ ರೆಡಿಯಾಗಿ ಚೆನ್ನಾಗಿ ವಿಡಿಯೋ ಮಾಡಬೇಕಂದ್ರೂ ಕೂಡ ಮಾಡೋದಕ್ಕಾಗ್ತಾ ಇರಲ್ಲ, ನಾರ್ಮಲಾಗೆ ಮಾಡ್ತಿರ್ತೀನಿ. ತುಂಬ ಜನ ಅದಕ್ಕೂ ಕೂಡ ಕಾಮೆಂಟ್ ಮಾಡ್ತಾಯಿದ್ರು, ನೀವು ಏನಕ್ಕೆ ಹಿಂಗೆ ಮಾಡ್ತೀರಾ, ಎಲ್ಲ ರೆಡಿಯಾಗಿ ಮಾಡೋದಲ್ವಾ, ನೀವು ಮಾಡ್ತಿರೋದು ಯೂಟ್ಯೂಬು ಗೊತ್ತಾಗಲ್ವಾ ನಿಮಗೆ, ತುಂಬ ಜನ ನೋಡ್ತಿರ್ತಾರಂತ ಎಲ್ಲ ಹೇಳ್ತಾಯಿದ್ರಿ. ಹೌದು, ನೋಡ್ತಿರ್ತಾರೆ, ಇಲ್ಲ ಅಂತ ಹೇಳಲ್ಲ. ಪ್ರತಿ ಸಲನೂ ರೆಡಿಯಾಗಿ ನೀಟಾಗಿ ಬಂದು ವೀಡಿಯೋಸ್ನ ಮಾಡೋದಕ್ಕಾಗಲ್ಲ, ಯಾಕಂದರೆ ನಮ್ಮ ಲೈಫ್ ಹೇಗಿದೆಯೋ ಅದನ್ನು ತೋರಿಸೋದಕ್ಕೆ ಅಂತಲೇ ನಾವು ವೀಡಿಯೋ ಮಾಡ್ತಾಯಿರೋದು.
ನಮ್ಮದಲ್ಲದ ಲೈಫ್ನ ನಾನು ತೋರ್ಸೋದಕ್ಕೆ ಇಷ್ಟಪಡಲ್ಲ. ನಮ್ಮ ಲೈಫ್ ಹೇಗಿದೆಯೋ, ನಮ್ಮ ಜೀವನ ಹೇಗೆ ನಡೀತಿದೆಯೋ, ನಮ್ಮ ಜೀವನ ಶೈಲಿ ಹೇಗಿದೆಯೋ, ನಾವು ದಿನನಿತ್ಯ ಹೇಗಿರ್ತೀವೋ ಅದೇ ರೀತಿ ವೀಡಿಯೋಸ್ನ ನಾನು ಶೇರ್ ಮಾಡ್ತೀನಿ. ಇನ್ನೊಬ್ರದ್ದು ನೋಡಿ ಕಾಪಿ ಮಾಡಿಕೊಂಡು ಮಾಡೋದಕ್ಕೆ ನನಗಿಷ್ಟ ಇಲ್ಲ. ನಾನು ಮಾತಾಡೋದು ಅಷ್ಟೇ, ನನಗೇನು ಅನಿಸುತ್ತೋ ಅದನ್ನೇ ಮಾತಾಡ್ತೀನಿ. ನನಗೆ ಹೇಗಿರ್ಬೇಕಂತ ಅನಿಸುತ್ತೋ ಹಾಗೇ ಇರ್ತೀನಿ. ನಂಗೆ ರೆಡಿ ಆಗ್ಬೇಕನ್ಸುತ್ತಾ ರೆಡಿ ಆಗ್ತೀನಿ, ಹಾಗೇ ಇರ್ಬೇಕನ್ಸುತ್ತಾ ಹಾಗೇ ಇರ್ತೀನಿ. ಈ ರೀತಿ ನನ್ನ ಒಂಥರ ಗೊತ್ತಿಲ್ಲ ನನಗೆ, ಯಾವಾಗಲೂ ಅಷ್ಟೇ ನಾನು ಒಂದೊಂದು ಸಲ ಒಂದೊಂದು ರೀತಿ ಇರ್ತೀನಿ. ಸೊ ಯಾರೂ ಏನು ತಪ್ಪಾಗಿ ತಿಳ್ಕೊಬೇಡಿ ಈ ರೀತಿ ಹೇಳಿದ್ಲಲ್ಲ ಅಂತ. ಹಾಗೆ ಫ್ರೆಂಡ್ಸ್, ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಫೇಸ್ ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ಈ ಫೇಸ್ ಪ್ಯಾಕಿಗೆ ನಾನು ಇಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆ, ಬಾದಾಮಿ ಹಾಗೆ ಹಾಲು ಹಾಕ್ಬಿಟ್ಟು ಇದನ್ನು ನಾನಿಲ್ಲಿ ರುಬ್ಕೊಂಬಂದೆ. ಇದೇನೆಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಮ ಸ್ಕಿನ್ ಅನ್ನೋದು. ಹೇಗೆ ಅಂತ ನಾನು ಹೇಳ್ತೀನಿ. ಫೇಸ್ ಮೇಲೆ ನಿಮಗೆ ಪಿಂಪಲ್ಸ್ ಇರುತ್ತೆ, ಪಿಂಪಲ್ ಮಾರ್ಕ್ಸ್ ಇರುತ್ತೆ, ಆಮೇಲೆ ಡಾರ್ಕ್ ಸರ್ಕಲ್ಸ್ ಇರುತ್ತೆ, ಮತ್ತು ಫೇಸ್ ಮೇಲೆ ಟ್ಯಾನ್ ಅಂತಾರಲ್ವ ಅದೆಲ್ಲ ಇರುತ್ತೆ, ಮತ್ತು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಇರುತ್ತೆ. ಅದೆಲ್ಲ ರಿಮೂವ್ ಆಗಬೇಕಂದ್ರೆ ಇದು ಒಂದು ಪ್ಯಾಕ್ ಸಾಕು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಬಿಟ್ಟು ರುಬ್ಕೋಬೇಕು. ನಾನು ಅದೊಂದು ಸ್ಕಿಪ್ ಮಾಡಿದೆ ಹೇಳೋದನ್ನು. ಅರ್ಶಿಣದ ಪುಡಿನ ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ಏನಂದರೆ ಫಸ್ಟು ಫೇಸ್ನ ನಾವು ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಬೇಕು. ಅದಾದಮೇಲೆ ಫೇಸ್ಗೆ ಈ ರೀತಿ ನಾವು ಏನು ರುಬ್ಬಿಟ್ಕೊಂಡಿದ್ವು ಅದನ್ನ ಅಪ್ಲೈ ಮಾಡ್ಕೋಬೇಕು. ಇದು ಪೂರ್ತಿ ಸಾಫ್ಟಾಗಿ ಬರಲ್ಲ, ಸ್ವಲ್ಪ ತರಿ ತರಿಯಾಗೇ ಇರುತ್ತೆ. ಹಾಗಾಗಿ ಮತ್ತು ಈಗ ನೋಡಿ, ಫೇಸಿಗೆ ಹಚ್ಚಾದ್ಮೇಲೆ ನೀವು ಸ್ವಲ್ಪ ಅದನ್ನು ಸ್ಮೂತಾಗಿ ನೀವು ಮಸಾಜ್ ಮಾಡಬೇಕು. ನಾನು ವೀಡಿಯೋನ ಇಲ್ಲಿ ಸ್ವಲ್ಪ ಫಾಸ್ಟಾಗಿ ಇಕ್ಕಿದ್ದೀನಿ, ಹಾಗಾಗಿ ನಿಮಗೆ ಇಲ್ಲಿ ಒಂದು ರೀತಿ ಜೋರು ಜೋರಾಗಿ ಫೇಸ್ನ ಇದು ಮಾಡಿ ರಬ್ ಮಾಡೋ ಥರ ಕಾಣಿಸ್ತಾ ಇದೆ. ಆ ರೀತಿ ಎಲ್ಲ ಸ್ವಲ್ಪ ಸ್ಲೋ ಆಗೇ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಇದು ನಮಗೆ ಟ್ಯಾನು ಮತ್ತು ಬ್ಲ್ಯಾಕ್ ಹೆಡ್ಸು ಅದೆಲ್ಲ ಇರುತ್ತಲ್ವ ಸ್ಕಿನ್ನಲ್ಲಿ, ಸ್ವಲ್ಪ ಅದೆಲ್ಲ ಬ್ಯಾಕ್ಟೀರಿಯಾ ಅನ್ನೋದು ಇದ್ದರೆ ಸ್ವಲ್ಪ ಸ್ಕಿನ್ ಅನ್ನೋದು ಉರಿತಾ ಇರುತ್ತೆ. ಅದರಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆ ಯೂಸ್ ಮಾಡಿವಲ್ವ, ಅದಕ್ಕೋಸ್ಕರ. ಹಂಗಂತ ಹೇಳಿ ಯಾರು ಹೆದ್ರ್ಕೊಳಕ್ಕೆ ಹೋಗಬೇಡಿ. ಒಂದು 5ರಿಂದ 10 ನಿಮಿಷ ನೀವು ಮಸಾಜ್ ಮಾಡಿ, ತಣ್ಣಗಿರೋಂಥ ನೀರಲ್ಲಾದರೂ ಇಲ್ಲ ನಾರ್ಮಲ್ ವಾಟರಲ್ಲಾದರೂ ನೀವು ಫೇಸ್ ವಾಶ್ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ ಅನ್ನೋದು ಜಸ್ಟು ಒಂದು ಫೇಸ್ ಪ್ಯಾಕಿಗೆ ನಿಮ್ಗೊಂದು ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಈ ಅಕಸ್ಮಾತ್ ನೀವು ಏನಾದರೂ ಇದು ಪೇಸ್ಟ್ ಇನ್ನೂ ಜಾಸ್ತಿ ಮಿಕ್ಕಿದೆ ಅಂದರೂ ಕೂಡ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಮಾರನೇ ದಿನವೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈಗ ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ, ಯಾವ ರೀತಿ ಕಾಣ್ತಿದೆ ಅಂತ ಹೇಳಿ. ಇಲ್ಲಿ ನಾನು ಹೊರಗಡೆ ಬಂದು ತೋರಿಸ್ತಾ ಇದ್ದೀನಿ, ಯಾಕಂದರೆ ಸುಮ್ಮನೆ ಫಿಲ್ಟರ್ ಹಾಕಿ ತೋರಿಸ್ತಾರೆ ಅಂತ ಕೆಲವೊಬ್ರು ಅನ್ಕೋತಿರ್ತಾರೆ. ಹಾಗಾಗಿ ನಾನು ಡೈರೆಕ್ಟಾಗಿ ಫೇಸ್ ವಾಶ್ ಮಾಡ್ಕೊಂಬಂದ ತಕ್ಷಣವೇ ತೋರಿಸ್ತಾ ಇದ್ದೀನಿ. ನೀವೇ ನೋಡ್ಬೋದು ನನ್ನ ಸ್ಕಿನ್ನಲ್ಲಿ ಎಷ್ಟು ಇವಾಗ ಮೊದಲಿಗಿಂತ ಇವಾಗ ಎಷ್ಟು ಬೆಟರ್ ಇದೆ ಸ್ಕಿನ್ ಅನ್ನೋದು. ಇವಾಗ ನಾನು ಪಕ್ಕದಲ್ಲಿ ಒಂದು ಫೋಟೋ ಕೂಡ ಆ್ಯಡ್ ಮಾಡ್ತೀನಿ, ಆವಾಗ ನನ್ನ ಸ್ಕಿನ್ ಹೇಗಿತ್ತು, ಈಗ ನನ್ನ ಸ್ಕಿನ್ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನೀವು ಗಮನಿಸ್ಬೋದು. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.